ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿತ್ಯ ಪೂಜೆ ಹೇಗಿರಬೇಕು, ದೀಪಾರಾಧನೆ ಹೇಗೆ ಮಾಡಬೇಕು, ಪ್ರತಿನಿತ್ಯ ಎಷ್ಟು ಬಾರಿ ದೀಪಾರಾಧನೆಯನ್ನು ಮಾಡಬೇಕು, ಇನ್ನು ದೀಪ ಹಚ್ಚುವ ವಿಧಾನ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಕೆಲವರು ಪ್ರತಿನಿತ್ಯ ದೀಪಾರಾಧನೆಯನ್ನು ಮಾಡೋದಿಲ್ಲ, ದೇವರನ್ನು ಪೂಜೆ ಮಾಡೋದಿಲ್ಲ, ವಾರಗಳಲ್ಲಿ ಮಾತ್ರ ಪೂಜೆಯನ್ನು ಮಾಡ್ತಾರೆ. ಅಂದರೆ ಮಂಗಳವಾರ, ಶುಕ್ರವಾರಗಳು ಮಾಡ್ತಾರೆ, ಅಥವಾ ಕೆಲವರು ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಮಾತ್ರ ಪೂಜೆ ಮಾಡ್ತಾರೆ, ಕೆಲವರು ಹಬ್ಬದ ದಿನಗಳಲ್ಲಿ ಮಾತ್ರ ಮನೆಯನ್ನು ಶುಚಿಗೊಳಿಸ್ಕೊಂಡು ಪೂಜೆಯನ್ನು ಮಾಡ್ತಾರೆ. ಅದು ಅವರು ಅನುಸರಿಸ್ಕೊಂಡು ಬಂದಿರುವಂಥ ಪದ್ಧತಿ. ದಿನನಿತ್ಯ ಪೂಜೆಯನ್ನು ಎಷ್ಟು ಬಾರಿ ಮಾಡಬೇಕು, ದೀಪಾರಾಧನೆ ಎಷ್ಟು ಬಾರಿ ಮಾಡಿದ್ರೆ ಉತ್ತಮ ಅಂತ ನೋಡೋದಾದರೆ, ಪ್ರತಿನಿತ್ಯ ಖಂಡಿತವಾಗ್ಲೂ ಸ್ನಾನ ಮಾಡಿಕೊಂಡು ಬೆಳಗ್ಗೆ ಒಮ್ಮೆ ದೀಪವನ್ನು ಅಂಟಿಸಿ ದೇವರ ಪೂಜೆಯನ್ನು ತಪ್ಪದೆ ಮಾಡಬೇಕು. ದೀಪಗಳನ್ನು ಅಂಟಿಸಿ ಹೂಗಳನ್ನು ಚೇಂಜ್ ಮಾಡಿ ಸರಳವಾಗಿ ಏನಾದರೂ ಒಂದು ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ನೈವೇದ್ಯವನ್ನು ಪ್ರತಿನಿತ್ಯ ಇಡಲೇಬೇಕಾ ಅಂತ ಕೇಳ್ತಾರೆ. ಮನುಷ್ಯ ಜೀವನ ಅನ್ನೋದು ತುಂಬಾ ಪುಣ್ಯವಾದದ್ದು ಅಂತ ಹೇಳ್ತಾರೆ. ಎಲ್ಲರಿಗೂ ಮನುಷ್ಯ ಜೀವನ ಪ್ರಾಪ್ತಿ ಆಗೋದಿಲ್ಲ. ಮನುಷ್ಯ ಜೀವನದಲ್ಲಿ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಅದು ದೇವರು ನಮಗೆ ಕೊಟ್ಟಿರುವಂಥ ಒಂದು ವರ ಅಂತ ಹೇಳ್ಬೋದು. ನಾವು ತಿನ್ನೋ ಅನ್ನ ಆಗಿರ್ಬೋದು, ಉಸಿರಾಡುವಂಥ ಗಾಳಿ ಆಗಿರ್ಬೋದು, ಮಾಡ್ತಾ ಇರುವಂಥ ಜೀವನ ಆಗಿರ್ಬೋದು, ಪ್ರತಿಯೊಂದು ದೇವರ ಒಂದು ಕೃಪೆ. ಆದ್ದರಿಂದ ಅವನು ನಮಗೆ ಕೊಟ್ಟಿರುವಂಥ ಈ ಒಂದು ಚಿಕ್ಕ ಜೀವನದಲ್ಲಿ ಒಂದು ಚಿಕ್ಕದಾಗಿ ಒಂದು ಕೃತಜ್ಞತೆಗೋಸ್ಕರ ಏನಾದರೂ ಒಂದು ಸರಳವಾಗಿ ನಮಗೆ ಸಾಧ್ಯವಾದಷ್ಟು ಒಂದು ಚಿಕ್ಕದಾಗಿ ನೈವೇದ್ಯವನ್ನು ಅವನಿಗೆ ಪ್ರಸಾದವಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ದೇವ್ರಿಗೆ ನಾವು ಸಲ್ಲಿಸುವಂಥ ಕೃತಜ್ಞತೆ, ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಸರಳವಾಗಿ ಯಾವುದಾದ್ರೂ ಒಂದು ನೈವೇದ್ಯ ಇಟ್ಟರೆ, ಅಂದರೆ ಸಕ್ಕರೆ ಆಗ್ಬೋದು, ಒಂಚೂರು ಬೆಲ್ಲ ಆಗ್ಬೋದು, ಹಸಿ ಹಾಲು, ಒಂದೆರಡು ಹಣ್ಣು, ನಮಗೆ ಸಾಧ್ಯವಾಗುವಂಥ ನೈವೇದ್ಯವನ್ನು ಇಟ್ಟರೆ ಖಂಡಿತವಾಗ್ಲೂ ನಮ್ಮ ಭಕ್ತಿಗೆ ಮೆಚ್ಚಿ ಅವನು ನಮ್ಮನ್ನು ಇನ್ನಷ್ಟು ಹರಿಸ್ತಾನೆ. ಇನ್ನು ದೀಪಾರಾಧನೆಯನ್ನು ದಿನಕ್ಕೆ ಎಷ್ಟು ಬಾರಿ ಮಾಡಬೇಕು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮಡಿವಂತಿಕೆಯಿಂದ ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಬೇಕು. ಮತ್ತೆ ಸಂಜೆ ವೇಳೆಗೂ ಸಹ ನೀವು ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಹಚ್ಚಿ ಧ್ಯಾನವನ್ನು ಪೂಜೆಯನ್ನು ಮಾಡಲೇಬೇಕು. ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕ ಶಕ್ತಿ ಇರಬೇಕು, ಸಂತೋಷ ನೆಲೆಸಿರಬೇಕು, ಸುಖ ಶಾಂತಿ ತುಂಬಿರಬೇಕು ಅಂತ ಹೇಳಿದ್ರೆ ದಿನನಿತ್ಯ ಬೆಳಗ್ಗೆ ಸಂಜೆ ಪೂಜೆಯನ್ನು ಸಲ್ಲಿಸಲೇಬೇಕು. ದಿನನಿತ್ಯ ಎರಡೂ ಬಾರಿ ಪೂಜೆ ಮಾಡೋದಕ್ಕೆ ಸಮಯ ಇಲ್ಲ, ವರ್ಕಿಂಗಲ್ಲಿದ್ದೀವಿ ಇಬ್ಬರೂ ಗಂಡ ಹೆಂಡತಿ, ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಸಮಯನೇ ಇಲ್ಲ ಅಂತ ಹೇಳೋರು ಸಹ ಬೆಳಗ್ಗೆ ಎದ್ದು ಸ್ನಾನ ಆಗಿದ ತಕ್ಷಣ ದೀಪಗಳಿಗೆ ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಿ ಕೈಯನ್ನು ಮುಗಿದ್ರೆ ಅಷ್ಟೇ ಸಾಕು, ಖಂಡಿತವಾಗ್ಲೂ ದೇವರು ಪ್ರಸನ್ನನಾಗ್ತಾನೆ. ನಿಮ್ಮ ಒಂದು ವರ್ಕ್ ಟೆನ್ಷನ್ ಏನಿದೆ, ನಿಮ್ಮ ಒಂದು ಟೈಮ್ ಸ್ಕೆಡ್ಯೂಲ್ ಏನಿದೆ, ಅದೇನೇ ಇದ್ದರೂ ಕೇವಲ 5 ನಿಮಿಷ ದೇವರಿಗೆ ದೀಪವನ್ನು ಬೆಳಗಿಸಿ ನಮಸ್ಕಾರ ಮಾಡ್ಕೊಂಡು ಹೋದರೆ ಅದೇ ನಿಮಗೆ ತುಂಬಾ ಒಂದು ಉತ್ತಮ ಅಂತ ಹೇಳ್ಬೋದು. ಅದನ್ನು ಎರಡೂ ಬಾರಿ ಬೆಳಿಗ್ಗೆ ಸಂಜೆ ಮಾಡಿದ್ರೆ ತುಂಬಾ ಉತ್ತಮ. ಮನೆಯಲ್ಲಿ ಯಾವಾಗಲೂ ಒಂದು ಪಾಸಿಟಿವಿಟಿ ಅನ್ನೋದು ಇರುತ್ತೆ, ಸಕಾರಾತ್ಮಕ ಶಕ್ತಿ ಅನ್ನೋದು ಯಾವಾಗಲೂ ನಿಮ್ಮ ಮನೆಯಲ್ಲಿ ಇರುತ್ತೆ. ಇನ್ನು ದೀಪಗಳನ್ನು ಹೇಗೆ ಬೆಳಗಿಸ್ಬೇಕು? ದೇವರಿಗೆ ಹಚ್ಚುವ ದೀಪ ಎಲೆ ಅಥವಾ ತಟ್ಟಿಯನ್ನಿಟ್ಟು ಅದರ ಮೇಲೆ ದೀಪವನ್ನಿಟ್ಟು ಹಚ್ಚಬೇಕು.
ಕೆಲವರು ದೀಪವನ್ನು ಹಾಗೆ ನೆಲದ ಮೇಲೆ ಇಟ್ಟು ಹಚ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಭೂಮಿಗೆ ಆಕರ್ಷಣೆಯ ಶಕ್ತಿ ಹೆಚ್ಚು. ನಾವು ದೇವರಿಗೆ ಹೇಳುವ ಮಂತ್ರೋಚ್ಚಾರಣೆ ಸಹಿತ ನಮ್ಮ ಪೂಜೆ, ನಮ್ಮ ಭಕ್ತಿ ದೀಪದ ಮೂಲಕ ಭಗವಂತನಿಗೆ ಸಲ್ಲುತ್ತೆ. ನಾವು ಬರೀ ನೆಲದ ಮೇಲೆ ದೀಪ ಇಡ್ತು ಅಂತ ಹೇಳಿದ್ರೆ ನಾವು ಮಾಡುವಂಥ ಪೂಜೆ ದೇವರನ್ನು ತಲುಪೋ ಬದಲು ಭೂಮಿ ಆಕರ್ಷಣೆಯನ್ನು ಮಾಡಿಕೊಳ್ಳುತ್ತೆ. ನಾವು ಮಾಡುವ ಪೂಜೆಯಿಂದ ಸ್ವಾಮಿಯ ಅನುಗ್ರಹವೂ ಸಹ ದೀಪವನ್ನು ಸೇರಿ ಮತ್ತೆ ನಮ್ಮನ್ನು ಸೇರೋದ್ರೊಳಗೆ ಭೂಮಿಯು ಅದನ್ನು ಆಕರ್ಷಣೆಯನ್ನು ಮಾಡಿಕೊಳ್ಳುತ್ತೆ, ಭೂಮಾತೆಗೆ ಅದು ಸೇರೋಗುತ್ತೆ. ಆದ್ದರಿಂದ ಈ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ನಾವು ಜಪ ಮಾಡಬೇಕಾದ್ರೂ ಧ್ಯಾನ ಮಾಡಬೇಕಾದ್ರೂ ಸಹ ಮಣೆ ಅಥವಾ ಚಾಪಿಯನ್ನು ಹಾಕ್ಕೊಂಡು ಅದರ ಮೇಲೆ ಕುಳಿತುಕೊಂಡು ಪೂಜೆಯನ್ನು ಮಾಡಬೇಕು. ಬರೀ ನೆಲದ ಮೇಲೆ ಕುತ್ಕೊಂಡು ಪೂಜೆಯನ್ನು ಮಾಡಬಾರ್ದು. ದೀಪಗಳನ್ನು ಸಹ ಬರೀ ನೆಲದ ಮೇಲೆ ಇಟ್ಟು ದೀಪವನ್ನು ಅಂಟಿಸಬಾರ್ದು. ಇನ್ನು ದೀಪವನ್ನು ಅಂಟಿಸೋದಕ್ಕೆ ಯಾವ ಎಣ್ಣೆ ಬಳಸಬೇಕು ಅಂತ ಹೇಳಿದ್ರೆ ನೀವು 5 ರೀತಿಯಾದ ಎಣ್ಣೆಯನ್ನು ಸೇರಿಸ್ಕೊಂಡು ಬಳಸ್ಬೋದು. ಎಳ್ಳೆಣ್ಣೆ ಬಳಸ್ಬೋದು ಅಥವಾ ಕೊಬ್ಬರಿ ಎಣ್ಣೆ, ತುಪ್ಪವನ್ನು ನೀವು ದೀಪಕ್ಕೆ ಬಳಸ್ಬೋದು. ಇನ್ನು ದಿನಾಲೂ ನಾವು ಪೂಜೆಗೆ ಬಳಸುವ ದೀಪಗಳು ಬೆಳ್ಳಿಯದ್ದಾಗಿದ್ದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಜಾಸ್ತಿ ಇರುತ್ತೆ. ಆದ್ದರಿಂದ ಆದಷ್ಟು ನೀವು ಚಿಕ್ಕದಾದರೂ ಸರಿ ಬೆಳ್ಳಿಯ ದೀಪಗಳನ್ನು ತಂದಿಟ್ಟು ದೇವರ ಪೂಜೆಗೆ ಉಪಯೋಗಿಸಿದ್ರೆ ತುಂಬಾ ಶ್ರೇಷ್ಠ ಮತ್ತು ಉತ್ತಮ. ಅದನ್ನು ಬಿಟ್ಟು ಪಂಚಲೋಹದ್ದು, ಕಂಚು, ಹಿತ್ತಾಳೆಯನ್ನು ಬಳಸ್ಬೋದು. ಯಾವುದೇ ಕಾರಣಕ್ಕೂ ಸ್ಟೀಲ್ ದೀಪಗಳನ್ನು ಬಳಸೋದಕ್ಕೆ ಹೋಗಬೇಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.